ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಜೋಳದ ರೊಟ್ಟಿ ಜೊತೆಗೆ ಕಾಳಿನ ಪಲ್ಯ ಕೂಡ ಮಾಡಿದ್ದೀನಿ. ಒಂದೊಳ್ಳೆ ಪ್ರೋಟೀನ್ ರಿಚ್ ಜೊತೆಯಲ್ಲಿ ಒಂದು ಒಳ್ಳೆ ಡಯಟ್ ಫುಡ್ ಅಂತಲೂ ಹೇಳ್ಬೋದು. ನಮ್ಮ ನೇಬರ್ ಒಬ್ಬರು ಮತ್ತು ಸಬ್ಸ್ಕ್ರೈಬರ್ ಕೂಡ ಹೌದು, ನಮಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಹೇಗೆ ಮಾಡೋದು ತೋರಿಸಿ ವಿಡಿಯೋದಲ್ಲಿ ಹಾಕಿ ಅಂತ ಹೇಳಿದರು. ಹಾಗಾಗಿ ಒಂದು ಜೋಳದ ರೊಟ್ಟಿ ಜೊತೆಗೆ ಕಾಳಿನ ಪಲ್ಯ ಕೂಡ ಮಾಡಿದ್ದೀನಿ. ಕಾಳಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ ಜೋಳದ ರೊಟ್ಟಿ ಜೊತೆಗೆ. ಬೇಗ ಕೂಡ ಮಾಡ್ಕೋಬೋದು. ನೀವು ಕೂಡ ಒಂದ್ಸಲ ಮಾಡ್ಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಕೂಡ ಇದೆ. ಇವಾಗ ಕಾಳಿನ ಪಲ್ಯ ಜೊತೆಗೆ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಒಂದೂವರೆ ಕಪ್ನಷ್ಟು ನೀರನ್ನು ಬಿಸಿ ಇಟ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಾದು ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ನೀರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರೋಂತಹ ನೀರಿಗೆ ಜೋಳದ ಹಿಟ್ಟನ್ನು ಹಾಕಬೇಕು. ರುಚಿಗೆ ಒಂಚೂರೇ ಉಪ್ಪು ಹಾಕಬೇಕು. ಮತ್ತು ಇಂತಿಷ್ಟೇ ಪ್ರಮಾಣದ ಹಿಟ್ಟು ಅಂತ ಇಲ್ಲ, ಆ ನೀರು ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಈ ಥರನ ತಿರುಗಿಸ್ಕೋಬೇಕು. ನಾವು ಮುದ್ದೆ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕಾಗುತ್ತೆ. ಇವಾಗ ನಾನು ಯಾವ ಹದಕ್ಕೆ ಹಿಟ್ಟನ್ನು ತಿರುಗಿಸ್ಕೊಂಡಿದ್ದೀನೋ ಇಷ್ಟಾದರೆ ಸಾಕು. ನಂತರ ಈ ಹಿಟ್ಟನ್ನು ಒಂದು ಅಗಲವಾದ ಪಾತ್ರೆಗೆ ಆರೋದಕ್ಕೆ ಹಾಕಿ, ಆ ನಂತರ ಕೈ ಎತ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ನಂತರನ ಜೋಳದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾನೆ ಚೆನ್ನಾಗಿ ನಾದ್ಕೋಬೇಕು. ಅಂಗೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು, ಇಲ್ಲ ಅಂತಂದರೆ ರೊಟ್ಟಿ ಅಷ್ಟು ಚೆನ್ನಾಗಾಗಲ್ಲ. ನಾವೆಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ರೊಟ್ಟಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಮತ್ತು ಕಟ್ಟಾಗಲ್ಲ. ನಾನಿವಾಗ ತಿರುಗಿಸ್ಕೊಂಡಿರೋ ಹಿಟ್ಟು ಒಂದು ಹತ್ತು ರೊಟ್ಟಿಯಿಂದ ಹನ್ನೆರಡು ರೊಟ್ಟಿವರೆಗೂ ಆಗುತ್ತೆ. ನಾವೇನು ಚಪಾತಿ ಹಿಟ್ಟು ಕಲ್ಸ್ಕೊತೀವೋ ಸಾಫ್ಟಾಗಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಾಗುತ್ತೆ. ಯಾಕೆಂದರೆ ತುಂಬ ಮೆತ್ತಗಾದರೆ ಜೋಳದ ರೊಟ್ಟಿ ಲಟ್ಟಿಸ್ಬೇಕಾದ್ರೆ ಕಟ್ಟಾಗ್ಬಿಡುತ್ತೆ ಬರದೇ ಇರೋರಿಗೆ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ಜಸ್ಟು ಕೈಯನ್ನು ನೀರಲ್ಲಿ ಹತ್ಕೊಳ್ತಾನ ನಾದ್ಕೋಬೇಕು. ನೀರೆಲ್ಲ ಸೇರಿಸಿದ್ರೆ ರೊಟ್ಟಿ ಅಷ್ಟು ಚೆನ್ನಾಗಿರಲ್ಲ, ತಿನ್ನಬೇಕಾದ್ರೆ ಹಿಟ್ಟಿಟ್ಟ ಥರ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೈಯನ್ನು ನೀರಲ್ಲಿ ಈ ಥರ ಹತ್ಕೊಳ್ತಾನ ಚೆನ್ನಾಗಿ ನಾದ್ಕೋಬೇಕು. ಮತ್ತು ಈ ನಾದಿಟ್ಟಿರೋ ಹಿಟ್ಟನ್ನು ತುಂಬ ಹೊತ್ತು ಇಡೋಕೆ ಹೋಗಬಾರ್ದು. ಚಪಾತಿ ಹಿಟ್ಟನ್ನು ನಾವು ಕಲಸಿಡ್ತೀವಲ್ಲ, ಆ ರೀತಿ ಕಲಸಿಡೋಕೆ ಬರಲ್ಲ. ನಾವೇನು ನಾದ್ಕೊಂಡ ತಕ್ಷಣವೇ ರೊಟ್ಟಿ ಮಾಡಬೇಕು. ಇವಾಗ ನಾನು ಮಣೆಯಲ್ಲೇ ಇನ್ನೊಂದು ಸಲ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಲಟ್ಟಿಸ್ ಚಪಾತಿನ ಯಾವ ರೀತಿ ಲಟ್ಟಿಸ್ತೀವೋ ಆ ರೀತಿನ ಲಟ್ಟಿಸ್ಕೊಂಡ್ರೆ ಆಯಿತು. ನಂತರ ನಮಗೆ ರೊಟ್ಟಿ ಯಾವ ಸೈಜ್ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಈ ಥರ ರೌಂಡ್ ಶೇಪ್ ಮಾಡಿಕೊಂಡು ಒಂದು ಸಲ ಪುಡಿ ಹಿಟ್ಟಲ್ಲಿ ಚೆನ್ನಾಗಿ ಹತ್ಕೊಂಡು ಆ ಎಡ್ಜನ್ನೆಲ್ಲ ಚೆನ್ನಾಗಿ ಕಟ್ಕೋಬೇಕು. ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಈಸಿ ಮೆಥಡಲ್ಲಿ ಈ ಥರ ಎಡ್ಜನ್ನು ಕಟ್ಕೊಳ್ಳಿ. ಹಂಗಾರೆ ರೊಟ್ಟಿ ಒಡೆದೋಗಲ್ಲ ಸೈಡು.
ನಂತರ ಮಣೆಗೆ ಸ್ವಲ್ಪ ಪುಡಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಲಟ್ಟಣಿಗೆಗೂ ಹಿಟ್ಟನ್ನು ಹಚ್ಕೊಂಡು ಆ ನಿಧಾನಕ್ಕೆ ಎಡ್ಜನ್ನೇ ಉದ್ದುತ್ತಾ ಹೋಗಬೇಕು. ನಾನಿಲ್ಲಿ ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ, ಆ ನಿಧಾನಕ್ಕೆ ಉದ್ದುತ್ತಾ ಹೋಗಬೇಕು. ಮತ್ತು ಮೊದಲನೇ ಸಲ ಮಾಡೋರು ಸ್ವಲ್ಪ ಪುಟ್ಟದಾಗೆ ರೊಟ್ಟಿ ಮಾಡಬೇಕು. ದೊಡ್ಡದಾಗೆ ರೊಟ್ಟಿ ಮಾಡೋಕ್ಕೆ ಹೋದರೆ ಕಟ್ಟಾಗ್ಬಿಡುತ್ತೆ. ಸ್ವಲ್ಪ ಸ ಚಿಕ್ಕದಾಗಿ ಮಾಡಿಕೊಂಡ್ರೆ ನಂತರನ ದೊಡ್ಡದಾಗಿ ಮಾಡ್ಕೋಬೋದು ಚೆನ್ನಾಗಿ ಬಂದರೆ. ಒಂದು ವೇಳೆ ಮಣೆಗೆ ರೊಟ್ಟಿ ಕಚ್ಕೊಳ್ತು ಅಂದರೆ ನಿಧಾನಕ್ಕೆ ರೊಟ್ಟಿ ಎತ್ತಿ ಕೆಳಗಡೆ ಸ್ವಲ್ಪ ಪುಡಿ ಹಿಟ್ಟು ಹಾಕ್ಕೊಂಡು ಎಲ್ಲ ಕಡೆನೂ ಸವರ್ಕೊಂಡು ಮತ್ತು ಲಟ್ಟಣಿಗೆಗೂ ಒಂಚೂರು ಹಿಟ್ಟು ಸವರ್ಕೊಂಡು ಈ ಥರ ಮತ್ತೆ ಉದ್ದುತ್ತಾ ಹೋಗಬೇಕು. ನಾವು ಚಪಾತಿನ ಮೇಲೆ ಕೆಳಗೆ ಮಾಡೋ ಥರ ಮೇಲೆ ಕೆಳಗೆ ಮಾಡಬಾರ್ದು. ಕೆಳಗಿನ ಮುಖ ಕೆಳಗೆ ಇರಬೇಕು, ಮೇಲಿನ ಮುಖ ಮೇಲ್ ಮೇಲೆ ಇರಬೇಕು. ರೊಟ್ಟಿ ಯಾವಾಗಲೂ ಅಷ್ಟೇ ಸೈಡನ್ನು ಉದ್ದುತ್ತಾ ಹೋದರೆ ತುಂಬ ಚೆನ್ನಾಗೆ ಹಿಗ್ಗೋದ್ರ ಜೊತೆಯಲ್ಲಿ ಆ ರೊಟ್ಟಿ ಬೇಯಿಸಿದಾಗ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮಧ್ಯೆ ಸೀದೋಗ್ಬಿಡುತ್ತೆ, ಎಡ್ಜೆಲ್ಲ ಚೆನ್ನಾಗಿ ಬೆಂದಿರಲ್ಲ. ಇನ್ನೊಂದು ರೊಟ್ಟಿನೂ ಸಹ ನಾನು ಇದೇ ರೀತಿ ಲಟ್ಟಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಮಾಡ್ತಾ ಹೋದರೆ ಒಂದು ಎರಡು ಮೂರು ಟೈಮು ರೊಟ್ಟಿ ಮಾಡಿದರೆ ಆರಾಮಾಗಿ ಬರುತ್ತೆ. ಇವಾಗ ಉದ್ದಿಟ್ಕೊಂಡಂತಹ ರೊಟ್ಟಿನ ಬೇಯಿಸ್ಕೋಬೇಕು. ರೊಟ್ಟಿ ಹಂಚನ್ನು ಚೆನ್ನಾಗಿ ಕಾಯಿಸ್ಕೊಂಡಿರಬೇಕು. ನಾವು ಮಣೆಯಲ್ಲಿ ಕೆಳಮುಖವಾಗಿರೋಂತಹ ರೊಟ್ಟಿನ ಮೇಲ್ಮುಖವಾಗಿ ಹಾಕಬೇಕು. ಏಕೆಂದರೆ ಮಣೆಯಲ್ಲಿ ಉದ್ದಿದಾಗ ಕೆಳಗಡೆ ಎಲ್ಲ ಹಿಟ್ಟಾಗಿರುತ್ತೆ. ಆ ಹಿಟ್ಟನ್ನೆಲ್ಲ ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ನೀರಲ್ಲಿ ಹತ್ಕೊಂಡು ಚೆನ್ನಾಗೆ ಒರೆಸ್ಕೋಬೇಕು. ನಂತರ ಎಡ್ಜೆಲ್ಲ ಚೆನ್ನಾಗಿ ರೊಟ್ಟಿ ಎಲ್ಲ ಡ್ರೈ ಆಗಿ ಎಡ್ಜೆಲ್ಲ ಬಿಡ್ತಾ ಬರುತ್ತೆ. ಆವಾಗ ಒಂದು ಸ್ಪೂನಲ್ಲಿ ಈ ಥರ ತಿರುಗಿಸ್ಕೊ ಹಾಕಿ ಇನ್ನೊಂದು ಸಲನ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲೆಲ್ಲಿ ಚೆನ್ನಾಗಿ ಬೆಂದಿಲ್ವೋ ಅಲ್ಲಿ ಅಲ್ಲಿ ಒಂದು ಸ್ಪೂನಲ್ಲಾಗಲಿ ಅಥವಾ ಒಂದು ಬಟ್ಟೆಯಲ್ಲಾಗಲಿ ಚೆನ್ನಾಗಿ ಒತ್ತಿ ಬೇಯಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಇನ್ನೊಂದು ರೊಟ್ಟಿ ಹಾಕಬೇಕಾದ್ರೆ ಈ ಥರ ಹಂಚನ್ನು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ. ಏಕೆಂದರೆ ಆ ಪುಡಿ ಹಿಟ್ಟೆಲ್ಲ ಉದುರಿರುತ್ತೆ. ಹಾಗಾಗಿ ಒಂದು ಸಲ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಇನ್ನೊಂದು ರೊಟ್ಟಿ ಹಾಕಿ ನಾವು ಯಾವ ರೀತಿ ಈ ಥರ ಹಸಿ ಬಟ್ಟೆಯಲ್ಲಿ ಮತ್ತೆ ರೊಟ್ಟಿಗೆ ನೀರು ಹಚ್ಚಿ ಮಾಮೂಲಿಯಾಗಿ ನಾವು ರೊಟ್ಟಿ ಯಾವ ರೀತಿ ಬೇಯಿಸ್ತೀವೋ ಅದೇ ರೀತಿ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಈ ಜೋಳದ ರೊಟ್ಟಿಗೆ ಕಾಳಿನ ಪಲ್ಯ ಮಾಡಿದ್ದೀನಿ. ಕಾಳಿನ ಪಲ್ಯ ಮಾಡೋದಕ್ಕೆ ನಾನು ಹೆಸರುಕಾಳು ಮತ್ತು ತೊಗರಿಬೇಳೆನ ಈಕ್ವಲ್ಲ ತೊಗೊಂಡಿದ್ದೀನಿ. ಕಡಲೆಕಾಳನ್ನು ಒಂದು ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ಅಷ್ಟನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರಲ್ಲಿ ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ. ತುಂಬ ಕರಗೋ ಥರ ಬೇಯಿಸ್ಕೋಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಕಾಳು ರೀತಿ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೆನೆ ಇಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಈ ಬೇಯಿಸಿಟ್ಕೊಂಡಂತಹ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರನ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಮತ್ತು ಒಂದು ಮೂರಿಂದ ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ, ಕುಟ್ಟಿರೋ ಅಂತಹ ಬೆಳ್ಳುಳ್ಳಿ, ಒಂದೆರಡು ಗಡ್ಡೆಯಷ್ಟು ಈರುಳ್ಳಿ, ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಾಳಿನ ಪಲ್ಯ ಆಗಿರೋದ್ರಿಂದ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಇದ್ದರೆ ಡೈಜೆಷನ್ ಕೂಡ ಚೆನ್ನಾಗಿರುತ್ತೆ. ನಂತರ ಒಂದು ಟೊಮೆಟೊ ಹಾಕಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಬೇಯಿಸಿಟ್ಕೊಂಡಂತಹ ಕಾಳನ್ನು ಹಾಕಿ ಇನ್ನೊಂದು ಸಲ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಈ ಪಲ್ಯಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಒಂದು ಬಟ್ಲಷ್ಟು ತುರಿದಿರೋ ಅಂತಹ ಕಾಯಿ ತುರಿ ಹಾಕಿ ಚೆನ್ನಾಗಿ ಒಂದು ಸಲನ ಕು ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ಯಾಕೆಂದರೆ ಕಾಳಿಗೆ ನಾವು ಉಪ್ಪು ಹಾಕಿಲ್ಲ, ಒಂದು ಸಲ ಉಪ್ಪು ಹಾಕಿ ಕುದಿಸ್ಕೊಂಡ್ರೆ ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ಒಂದಲ್ಲಿ ಕೈಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಅದು ಕೂಡ ಹುಣಸೆ ರಸ ಹಾಕಬೇಕು. ಟೊಮೆಟೊ ಹಾಕಿದರೂ ಕೂಡ ಹುಣಸೆ ರಸ ಹಾಕಬೇಕು, ಇಲ್ಲಾಂದರೆ ಪಲ್ಯ ರುಚಿಯಾಗಲ್ಲ ಅಷ್ಟೊಂದು. ಇದೆ ಈ ಎಲ್ಲ ಪದಾರ್ಥಗಳು ಚೆನ್ನಾಗಿ ಕುದ್ದ ನಂತರನ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪುಡಿ ಇದೆಯೋ ಅದನ್ನು ಹಾಕಿದರೆ ತುಂಬಾ ರುಚಿಯಾಗುತ್ತೆ. ಏಕೆಂದರೆ ಅದರಲ್ಲೆಲ್ಲ ಮಸಾಲೆ ಇರೋದ್ರಿಂದನ ರುಚಿಯಾಗುತ್ತೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಸಾಲೆ ಪೌಡರನ್ನು ಹಾಕಿ ನಂತರ ಖಾರಕ್ಕೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕಿ ಇನ್ನೊಂದು ಸಲನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಸಣ್ಣದಾಗಿ ಕುದಿಯೋದಕ್ಕೆ ಬಿಡಬೇಕು. ಒಂದು ವೇಳೆ ನಮಗೆ ಪಲ್ಯ ಗ್ರೇವಿ ಥರ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೋಬೇಕು. ಒಂದು ಕಡೆ ಕಾಳು ಒಂದು ಕಡೆ ನೀರು ಆಗ್ತಾಯಿದೆ ಅಂತಂದರೆ ಸ್ವಲ್ಪ ಜೋಳದ ಹಿಟ್ಟಾದರೂ, ಇಲ್ಲ ಅಂತಂದರೆ ನಾವೇನು ಪಕೋಡ ಮಾಡ್ತೀವೋ ಕಡಲೆ ಹಿಟ್ಟು, ಅದನ್ನು ಒಂದು ಒಂದು ಸ್ಪೂನಷ್ಟು ಕಲಸಿ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತೆ ಸಾಂಬಾರು ಪುಡಿ ಹಾಕಿದರೆ ತುಂಬ ಹೆವಿ ಆಗ್ಬಿಡುತ್ತೆ, ಪಲ್ಯ ತಿನ್ನೋಕ್ಕಾಗಲ್ಲ. ಆದಷ್ಟು ಸಾಂಬಾರು ಪುಡಿನ ಸ್ವಲ್ಪ ಹಾಕಿ ಈ ಥರ ಕಾಳು ಕಾಳು ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಕಾಳಿನ ಪಲ್ಯ ರೆಡಿಯಾಗುತ್ತೆ. ಜೋಳದ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ಲಾಗಿ ಕೂಡ ಇದೆ. ಇವಾಗ ಬಿಸಿ ಬಿಸಿ ರೊಟ್ಟಿ ಜೊತೆ ಕಾಳಿನ ಪಲ್ಯ ರೆಡಿಯಾಗಿದೆ. ಒಂಚೂರು ತುಪ್ಪ ಹಾಕ್ಕೊಂಡು ಸೈಡಿಗೆ ಈರುಳ್ಳಿ ಮತ್ತು ಸೌತೆಕಾಯಿ ಇಟ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಡಯಟ್ ಮಾಡ್ತೀವಿ ಅಂತ ಅಂದವರಿಗೆ ಒಂದೊಳ್ಳೆ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು, ಮತ್ತು ಪ್ರೋಟೀನ್ ರಿಚ್ ಇರೋವಂಥ ಫುಡ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, bye, thank you for watching.